ನಮಸ್ಕಾರ. ಇವತ್ತು ರಾಜವಂಶದ ಮತ್ತೊಂದು ಕುಡಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದೆ. ಇವತ್ತು ಯುವ ಚಿತ್ರದ ಟೈಟಲ್ ಸಾಂಗ್ ಅದ್ದೂರಿಯಾಗಿ ಚಾಮರಾಜನಗರದಲ್ಲಿ, ಅದು ಚಾಮರಾಜೇಶ್ವರ ದೇವಸ್ಥಾನದ ಮೈದಾನದಲ್ಲಿ ರಿಲೀಸ್ ಆಗಿದೆ. ದೊಡ್ಡ ಈವೆಂಟ್ನೇ ಏರ್ಪಡಿಸಿ ಈವೆಂಟ್ನ ನಡೆಸ್ತಾ ಇದ್ದಾರೆ. ಅದು ಒಂದು ಕಡೆ ಆದರೆ, ಇನ್ನು ಸಾಂಗ್ ಬಗ್ಗೆ ನೋಡೋದಾದರೆ ಸಾಂಗಲ್ಲಿ ಫಸ್ಟೇ ಡಿಸ್ಕ್ಲೈಮರ್ ಹಾಕ್ತಾರೆ. ಏನಂತ, ಇದು ಕೇವಲ ಕಾಲ್ಪನಿಕ ಅಲ್ಲ, ನೈಜ, ಧೈರ್ಯ ಮತ್ತು ದೃಢ ಅಂತೇಳಿ ಒಂದು ಟೆಕ್ಸ್ಟನ್ನು ಹಾಕ್ತಾರೆ. ನಿಜಕ್ಕೂ ಅದು ರಾಜವಂಶಕ್ಕೆ ಹೇಳಿ ಮಾಡಿಸಿದೋ ಹಾಗೆ ಈ ಸಾಂಗನ್ನು ಮಾಡಿಸಿದ್ದೀವಿ ಅನ್ನೋದು santhoshananddram ಅವರ ಒಂದು ನಿಲುವು ಏನು ಅಂತ ಗೊತ್ತಾಗ್ತದೆ ಈ ಟೆಕ್ಸ್ಟಲ್ಲಿ. ಇದು ಅವ್ರದ್ದೇ ಒಂದು ಕ್ರಿಯೇಟಿವಿಟಿ ಅಂತ ತಪ್ಪಾಗಲ್ಲ, ಯಾಕಂದರೆ ಅವ್ರು ರಾಜವಂಶಕ್ಕೆ ಕಟ್ಟಾಭಿಮಾನಿ, ಅದು ಪುನೀತ್ ರಾಜ್ಕುಮಾರ್ ಇದ್ದಾಗಿನ. ಇದು ಹೊರತುಪಡಿಸಿದ್ರೆ ಇನ್ನು ಸಾಂಗ್ ಬಗ್ಗೆ ಮತ್ತೆ ನೋಡೋದಾಯ್ತು ಅಂದರೆ ಪವರ್ ಕಟ್ಟಿಲ್ಲ ಅನ್ನೋ ಮೀನಿಂಗ್ ಏನಪ್ಪಾ ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಕಂಟಿನ್ಯೂಷನ್ ಮುಂದುವರೆದಿದೆ, yuvarajkumar ಅವರಿಂದ ಮುಂದುವರೆದಿದೆ, ಪವರ್ ಎಲ್ಲೂ ಕಟ್ಟಾಗಿಲ್ಲ ಅನ್ನೋ ಒಂದು ಮೆಸೇಜನ್ನು ಕೂಡ ಸಾಂಗಲ್ಲಿ ನೋಡ್ಬೋದು. ಅದಾದ ಮೇಲೆ ಕ್ಲೈಮ್ಯಾಕ್ಸಲ್ಲಿ ಇನ್ನೊಂದು ಡೈಲಾಗ್ ಇದೆ, ಏನಂತ ಅಂದರೆ ತಡೆಯೋರು ಯಾರೂ ಇಲ್ಲ, ತಡ್ಕೊಳ್ಳೋಕ್ಕೂ ಆಗೋಲ್ಲ ಅಂತ. ಅಂದರೆ ಇದು ಯಾರು ಹೇಳಿದ್ರು ಯಾಕೆ ಹೇಳಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ರೆ ಇನ್ಯಾರು ತಡೆಯೋಕ್ಕಾಗಲ್ಲ, ಜೊತೆಗೆ ಯಾರು ತಡ್ಕೊಳ್ಳೋಕ್ಕೂ ಆಗಲ್ಲ ಅನ್ನೋದು ಬೇಕಿತ್ತ ಅನ್ನೋ ನಮ್ಮ ವಾದ ಇರ್ಬೋದು. ಯಾಕಂದರೆ ತಡ್ಕೊಳಕ್ಕಾಗದೇ ಇರೋಂಥವ್ರು ಯಾರು ಇರ್ತಾರೆ, ತಡೆಯೋಕೆ ಯಾರು ಬರ್ತಾರೆ, ಇದು ನಮಗೊಂದು ಸ್ವಲ್ಪ ಅನುಮಾನ. ಯಾಕಂದರೆ ಏನೋ ಬಿಲ್ಡಪ್ಗೋಸ್ಕರ ಸಾಂಗ್ ಮಾಡಿರ್ಬೋದು ಅಂತ ಅನ್ಕೋಬೋದು, ಆದರೆ ಫಸ್ಟೇ ಹಾಕಿದ್ರಲ್ಲ ನೈಜ, ದೃಢ ಮತ್ತು ಧೈರ್ಯ ಅಂತ, ಅದಕ್ಕೆ ರಿಲೇಟೆಡ್ ಮಾಡ್ಕೊಳ್ಳೋದಾಯ್ತು ಅಂದರೆ ಇಲ್ಲಿ ತಡೆಯೋರು ಯಾರು, ತಡ್ಕೊಳ್ಳೋರು ಯಾರು, ಅದನ್ನು ಯೋಚನೆ ಮಾಡಲೇಬೇಕಾಗತ್ತೆ. ಆ ವಿಚಾರ ಬದಿಗೆ ಬಿಟ್ಟರೆ ಸಾಂಗ್ ಮ್ಯೂಸಿಕ್ಕು AjaneeshBLoknath ತುಂಬ ಅದ್ಧೂರಿಯಾಗಿ ಕೊಟ್ಟಿದ್ದಾರೆ. ಮ್ಯೂಸಿಕ್ ಅಂತ ಕೇಳೋಂಗಿಲ್ಲ. ಜೊತೆಗೆ ಡ್ಯಾನ್ಸಲ್ಲೂ ಕೂಡ ಅಷ್ಟೇ ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದು ಎಂಟ್ರಿಲೇ ಒಳ್ಳೆ ಮಾಸ್ ಲುಕ್ಕಲ್ಲಿ ಎಂಟ್ರಿ ಕೊಟ್ಟಿರೋದ್ರಿಂದ ಅದ್ಧೂರಿ ಥರ ಕಾಣಿಸ್ತಾ ಇದೆ. ಆ ಲೈಟಿಂಗ್ಸು, ಆ ಕೊರಿಯೋಗ್ರಫಿ, ಜೊತೆಗೆ ಆ ಫೋಟೋಗ್ರಫಿ, ಪ್ರತಿಯೊಂದು ಒಳ್ಳೆ ಸ್ಮೋಕ್ ಎಫೆಕ್ಟ್ಸಲ್ಲಿ, ಒಳ್ಳೆ ರೆಡ್ ಲೈಟ್ ಒಂದು ಎಡಿಟಿಂಗಲ್ಲಿ ಹಾಕೊಂಡು ಒಳ್ಳೆ ಅದ್ಧೂರಿಯಾಗಿ ಶೂಟ್ ಮಾಡಿದ್ದಾರೆ. ಟೈಟಲ್ ಸಾಂಗ್ ನಿಜಕ್ಕೂ ಒಂದು ಮಾಸಾಗಿ ಇರುತ್ತೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಅದರದ್ದು ಅವರ ಸ್ಮೋಕಿಂಗ್ ಸ್ಟೈಲ್, ಯಾಕಂದರೆ ಆ ರಾಜ್ಕುಮಾರ್ ಅವರು ಒಂದು ಹಿನ್ನೆಲೆ ಏನೋ ನೋಡೋದಾಯ್ತು ಅಂದರೆ ಅವರು ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ಸ್ ಮಾಡಿಲ್ಲ, ಯಾವುದೇ ಚಿತ್ರಗಳಲ್ಲೂ ಕೂಡ ಇದನ್ನ ತೋರಿಸ್ಕೊಂಡಿಲ್ಲ ಅಂತ ನೋಡೋದಾಯ್ತು ಅಂದರೆ ಆ ಥರ ಮುಂದಿನ ಪೀಳಿಗೆ ಮಾಡ್ಕೊಂಡು ಬರ್ತಾನೆ ಇದ್ರೆ. ಈ ಕಡೆ ಶಿವರಾಜ್ ಕುಮಾರ್ ಅವರು ಮಾಡಿದ್ರಂಥ ಪಾತ್ರಗಳನ್ನ ಜೊತೆಗೆ ಪುನೀತ್ ರಾಜ್ಕುಮಾರ್ ಕೆಲವು ಚಿತ್ರಗಳಲ್ಲಿ ತೋರಿಸ್ಕೊಂಡಿದ್ರು, ಆದರೆ ಅಷ್ಟಾಗಿ ಒತ್ತನ್ನು ಕೊಟ್ಟಿಲ್ಲ. ಆದರೆ yuvarajkumar ಅವರು ಎಂಟ್ರಿ ಸಾಂಗಲ್ಲೇ ಸಿಕ್ಕಾಪಟ್ಟೆ ಸ್ಮೋಕ್ ಮಾಡಿಸಿ ಒಂದು ಬಿಲ್ಡಪ್ಗೆ ಒಂದು ಸೂಟ್ ಮಾಡಿದ್ದಾರೆ ಅನ್ನೋದು ಕೆಲವರು ಒಂದು ಅಭಿಪ್ರಾಯ.
ಅದು ಬಿಟ್ಟರೆ ಸಾಂಗ್ ಅಂತೂ ಈ ಸಿನಿಮಾಗೆ ತಕ್ಕಂಗೆ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಇದು ನೈಜಕ್ಕೆ ಹತ್ರವಾದ ಸಾಂಗು ಅಂತ ಸಿನಿಮಾ ಟೀಮ್ ಅವರು ಹೇಳಿರೋದ್ರಿಂದ ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಆ ಕ್ಯಾರೆಕ್ಟರ್ಲು ಹಂಗೆ ಇರ್ತಾರ yuvarajkumar ಅವರು, ಅಥವಾ ಸಾಂಗು ಪೂರ್ತಿ ರಾಜ್ಕುಮಾರ್ ಅವರ ಆ ಒಂದು ಕುಟುಂಬಕ್ಕೆ ಸೇರಿದಂಥ ಸಾಂಗು, ಅವರ ಒಂದು ಏನು ಅಂತಾರೆ ಅದು ಅವರ ಲೆವೆಲ್ ಏನಿದೆಯೋ ಆ ಲೆವೆಲ್ನ ಬಿಲ್ಡಪ್ ಆಗಿ ತೋರಿಸೋದಕ್ಕೆ ಏನಾದರೂ ಈ ರೀತಿ ಸಾಂಗ್ ಮಾಡಿದಾರ ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಟೆಕ್ಸ್ಟು ಅದು ಹಾಕಿರೋದ್ರಿಂದ ನಾವು ಈ ಥರ ಥಿಂಕ್ ಮಾಡಬೇಕಾಗತ್ತೆ. ಆದರೆ ಓವರಾಲ್ ಆಗಿ ನೋಡ್ತು ಅಂದರೆ ಸಾಂಗ್ ಆಗಲಿ, ಕೊರಿಯೋಗ್ರಫಿ ಆಗಲಿ, ಇನ್ನು ಮಾಸ್ ಲುಕ್ಕಲ್ಲಂತೂ yuvarajkumar ಅವರು ಅದ್ದೂರಿಯಾಗಿ ಕಾಣಿಸ್ತಾರೆ. ಯಾವುದೇ ಒಂದು ಆಡಂಬರ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಮುಖದಲ್ಲಿ ಒಂದು ಸೀರಿಯಸ್ನೆಸ್ ಇದೆ. ಯಾವುದೋ ಒಂದು ಸಣ್ಣ ಪುಟ್ಟ ಹೀರೋಗಳ ಥರ ಕಾಣಿಸ್ತಾ ಇಲ್ಲ. ಆ ಒಂದು ಏನೋ ಎಕ್ಸ್ಪೀರಿಯನ್ಸ್ ಹೀರೋ ಇರಬೇಕು, ಏನೋ ಒಂದು ಹತ್ತಾರು ಸಿನಿಮಾಗಳನ್ನ ಮಾಡಿರೋ ರೇಂಜಲ್ಲಿ ಅವರು ಒಂದು ಅನುಭವ ಅವರ ಮುಖದಲ್ಲಿ ಕಾಣಿಸ್ತಿದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದರೆ ಹೇಳಿ ಕೇಳಿ ಅದು ರಾಜವಂಶ ಬಂದಿರುತ್ತೆ. ನಟನೆ ಅನ್ನೋದಿರ್ಬೋದು, ನೃತ್ಯ ಅನ್ನೋದಿರ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರಿಂದನೂ ತುಂಬ ಕಲ್ತಿದ್ದಾರೆ ಅವರು. ನೃತ್ಯ ಇರ್ಬೋದು, ಸಾಹಸ ದೃಶ್ಯಗಳಿರ್ಬೋದು, ಅದ್ದೂರಿಯಾಗಿ ಅವರು ಪುನೀತ್ ರಾಜ್ಕುಮಾರ್ ಅವರು ಕೂಡ ಅದೇ ಆಸೆ ಇತ್ತು ಇವ್ರನ್ನ ಲಾಂಚ್ ಮಾಡಬೇಕು ಅಂತ. ಬಟ್ ಕಾಲ ಸರಿಯಿಲ್ಲ, ಟೈಮ್ ಸರಿಯಿಲ್ಲ, ಅವರು ಉಳ್ಕೊಳಕ್ಕಾಗಲಿಲ್ಲ. ಬಟ್ ಮೇಲಿಂದನೇ ಆಶೀರ್ವಾದ ಮಾಡ್ತಾ ಇರ್ತಾರೆ ಅನ್ನೋದು ನಮ್ಮ ನಂಬಿಕೆ. ಯಾಕಂದರೆ ಅಷ್ಟು ಅದ್ದೂರಿಯಾಗಿ ಎಂಟ್ರಿ ಕೊಡಿಸ್ತಾ ಇದ್ದಾರೆ ಅಂದ್ರೆ ಅವರ ಆಶೀರ್ವಾದ ಖಂಡಿತವಾಗ್ಲೂ ಅವ್ರ ಮೇಲೆ ಇದ್ದೇ ಇರುತ್ತೆ. ಅದೊಂದು ಮಾತು ಬಿಟ್ಟರೆ ನೆಕ್ಸ್ಟ್ ಇನ್ನು ಒಬ್ಬನೇ ಯುವ ಒಬ್ಬನೇ ಶಿವ ಇದು ನೋಡೋದಾಯ್ತು ಅಂದರೆ ಶಿವರಾಜ್ಕುಮಾರಲ್ಲೂ ಇಂಡಸ್ಟ್ರಿಗೆ ಒಬ್ಬನೇ ಶಿವ, ಅದೇ ರೀತಿ ಇವರು ಕೂಡ ಒಬ್ಬನೇ ಒಬ್ಬನೇ ಯುವ ಆಗ್ತಾರೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಮೂಡಿಸಿದ್ದಾರೆ santhoshananddram ಅವರು ಅಂದರೆ ತಪ್ಪಾಗಲ್ಲ.